M L A election ಸೋತ್ರು ಸೋತ್ರು ಸಹ ಮೇಲ್ಮನೆ ಸದಸ್ಯರು ಮಾಡಿದ್ರು. ಮತ್ತೆ ಆದ್ರೂ ಅವ್ರು ಹೋದ್ರು ಅಂದ್ರೆ ನಾನು ಏನ್ ಮಾಡ್ತೀನಿ? ಯಾವುದೇ ಕಿಂಚಿತ್ತು ಸಹ ಇದರಿಂದ ಲಾಭ ಆಗೋದಾಗ್ಲಿ ಲಾಸ್ ಹಾಕೋದಾಗ್ಲಿ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಬಹಳಷ್ಟು ವರ್ಷಗಳ ಇತಿಹಾಸ ಇರೋದು. ಕರ್ನಾಟಕದ ಜನತೆ ಬುದ್ಧಿವಂತರಿದ್ದಾರೆ. ಯಾರೋ ಒಬ್ಬರನ್ನ ನಂಬ್ಕೊಂಡು ಅವ್ರ ಜೊತೆ ಹೋಗ್ಬಿಡ್ತಾರೆ ಅಂತ ಹೇಳಿದ್ರೆ ಆಯ್ತು. ನಾವು ಕಾಂಗ್ರೆಸ್ ಈಗ ಸೀಟ್ ಕೊಟ್ಟಿದ್ವಿ, ದುರದೃಷ್ಟವಶಾತ್ ಅವರು ಗೆಲ್ಲಿಲ್ಲ. ಎಮ್ ಎಲ್ ಎ ಎಲೆಕ್ಷನ್ ಸೋತ್ರು ಸೋತ್ರು ಸಹ ಮೇಲ್ಮನೆ ಸದಸ್ಯರು ಮಾಡಿದ್ರು. ಮತ್ತೆ ಆದ್ರೂ ಅವ್ರು ಹೋದ್ರು ಅಂದ್ರೆ ನಾನು ಏನ್ ಮಾಡ್ತೀನಿ?
ನಿಮ್ಗೆ ಗೊತ್ತೇ ಆಗಿಲ್ವಾ ಸರ್ ಅವ್ರು ಹೋಗ್ತಾರೆ ಅಂತ ವಿಚಾರ? ನಿನ್ನೆ ಸಿಎಂ ಮಾತಾಡ್ತಾರೆ, ಅವರಿಗೆ ಗೊತ್ತೇ ಇಲ್ಲ ಆಲ್ರೆಡಿ ಅಲ್ಲಿ ಬೇರೆ ಆಗ್ತಾರೆ.
ನೋಡಿ, ನಾನು ಇದ್ದ ಜೊತೆಯಲ್ಲಿ ನಿನ್ನೆ ನಾವು ಕೊಡಗಲ್ಲಿ ಸರ್ಕಾರಿ ಕಾರ್ಯಕ್ರಮ ಬಂದ್ವಿ. ನಮ್ಮ ಇಲಾಖೆದು ನಾನು ಹೋಗಿದ್ದೆ. ಮುಖ್ಯಮಂತ್ರಿಗಳಿಗಾಗ್ಲಿ ನಮ್ಗಾಗ್ಲಿ ಅದ್ರ ಅರಿವೇ ಇರಲಿಲ್ಲ.
ಹೇಗೆ ಸರ್ ನಿಮಗೆ?
ಏನ್ ಮಾಡೋಕ್ಕಾಗ್ತದೆ?
ಈಗ ಅವ್ರ ಬಗ್ಗೆ ಏನಾದ್ರು ಬರ್ತಾರ
ಈಗ ಏನ್ ನಡ್ಸ್ಕೊಬೇಕು?
ಏನ್ ಸರಿಯಾಗಿ ನಡ್ಸ್ಕೊಂಡಿಲ್ವಾ ಅಂತ, ಯಾಕೆ ಅವರು?
ಏನ್ ನಡ್ಸ್ಕೊಂಡವ್ರನ್ನ ಕರ್ಕೊಬಂದು ಎಮ್ ಎಲ್ ಸಿ ಮಾಡಿದ್ಕಿಂತ ಇನ್ನೇನ್ ನಡ್ಸ್ಕೋಬೇಕು ಅಂದ್ರೆ ಇನ್ನೇನ್ ಮಾಡಕ್ಕಾಗ್ತದೆ ಹೇಳಿ ನಾವು?
ಅಲ್ಲ, ಅಂದ್ರೆ ನಿಮ್ಮ ಎಫೆಕ್ಟ್ ಆಗಲ್ಲ ಸರ್ ಕಾಂಗ್ರೆಸ್ಗೆ?
ಆ ಕಾಂಗ್ರೆಸ್ಗೆ ಏನ್ ಎಫೆಕ್ಟ್ ಆಯ್ತದೆ
ಏನ್ ಎಫೆಕ್ಟ್ ಆಗಲ್ಲ ಸರ್ ಕಾಂಗ್ರೆಸ್ಗೆ? ಲೋಕಸಭೆ ಚುನಾವಣೆ ಬರ್ತಾ ಇದೆ, ಪ್ರಭಾವಿ
ಆಗುತ್ತೆ
ಎಲ್ಲಿ?
ಸಮುದಾಯ ನಾಯಕರು.
ಇಲ್ಲ, ನನ್ನ ಪ್ರಕಾರ ಯಾವುದೇ ಕಿಂಚಿತ್ತು ಸಹ ಇದರಿಂದ ಲಾಭ ಆಗೋದಾಗ್ಲಿ ಲಾಸ್ ಹಾಕೋದಾಗ್ಲಿ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಬಹಳಷ್ಟು ವರ್ಷಗಳ ಇತಿಹಾಸ ಇರೋದು. ಕರ್ನಾಟಕದ ಜನತೆ ಬುದ್ಧಿವಂತರಿದ್ದಾರೆ. ಯಾರೋ ಒಬ್ಬರನ್ನ ನಂಬ್ಕೊಂಡು ಅವ್ರ ಜೊತೆ ಹೋಗ್ಬಿಡ್ತಾರೆ ಅಂತ ಹೇಳಿದ್ರೆ ಆಯ್ತು. ಒಂದು ಉದಾಹರಣೆ, ಹಾಗಾದ್ರೆ ಅವ್ರು ಅಷ್ಟು ಇದ್ದಿದ್ರೆ ಎಮ್ ಎಲ್ ಎ ಎಲೆಕ್ಷನ್ ಗೆಲ್ಬೇಕಾಗಿತ್ತಲ್ಲ, ಅವರೇ ಗೆಲ್ಬೇಕಾಗಿತ್ತಲ್ಲ.
ಅದು ಸರ್ ಹೋಗಿ ಸರ್ ಒಂದಿದಕ್ಕೆ ಏನಾದ್ರು ಲಾಭ ಆಗಿದೆ ಸರ್?
ಈಗ ಬಿಟ್ಟು ಹೋದವ್ರ ಬಗ್ಗೆ ನಾವೇನಾದ್ರೂ ಕಾಮೆಂಟ್ ಮಾಡಿದ್ರೆ ಕಾಮೆಂಟ್ ಮಾಡಿದ್ರೆ ನಾವು ಒಂಥರ ಕೆಳಗಡೆ ಸ್ಥಾನಕ್ಕೆ ಇಳ್ದಂಗೆ ಆಯ್ತು.
ಅಲ್ಲ, ಬಿಟ್ಟು ಹೋಗೋದು ಬ- ಅಲ್ಲ. ಆಯ್ತು, ನೀವು ಸಮುದ್ರ ಅಂತ ಅನ್ಕೊಳ್ಳಿ ನಿಮ್ ಪಾರ್ಟಿನ.
ನನ್ನ ಪಾರ್ಟಿ ಅಲ್ಲ, ನಾನು ಸೀನಿಯರ್ ಪೊಲಿಟಿಷಿಯನ್. ಅವ್ರ ಬಗ್ಗೆ ಅವರು ಹೋಗಿದ್ದಕ್ಕೇನೋ ಬಂದಿದ್ದಕ್ಕೆ ನಮಗೆ ಲಾಭ ಆಗಿಲ್ಲ ಅಂತ ಹೇಳುವಂಥದ್ದು ನಮಗಿಲ್ಲ. ಆದರೆ ಅವ್ರು ಹೋಗಿದ್ರಿಂದ ನಮಗೇನು ಲಾಸ್ ಇಲ್ಲ ಅಂತ ಮಾತ್ರ ಹೇಳಿ.
ಅಲ್ಲ ಸರ್, ಸಾಕಷ್ಟು ಮಂದಿ ಇದ್ದಾರೆ ಅಂತಿದ್ರೆ ಸರ್, ಈಗ ಲಾಭ ಆಯ್ತು ಅಂತ ಅಂತಂದ್ರೆ
ಲಕ್ಷ್ಮಣ್ ಸವದಿ ನಿನ್ನೆ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ಸರ್, ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ತುಂಬಾ ಜನ ಬರ್ತಾರೆ ಇದ್ರು ಅಂತ.
ಇಲ್ಲ ಸರ್, ಬಿಜೆಪಿಯಿಂದ ಇನ್ನೊಂದಷ್ಟು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ನಿಮ್ಗೇನೆ ಗೊತ್ತು, ಎಂಟು ತಿಂಗಳ ಸರ್ಕಾರ ಬಂದು, ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪ್ರಮಾಣ ವಚನ ತಗೊಂಡು ನೆಕ್ಸ್ಟ್ ಡೇ ಇಂದ ಹೇಳ್ತಾರೆ ಬಿಜೆಪಿಯವರು, ಎರಡು ತಿಂಗಳ ಟೈಮು, ಮೂರು ತಿಂಗಳ ಟೈಮು, ನಾಲ್ಕು ತಿಂಗಳ ಟೈಮು, ಆರು ತಿಂಗಳ ಟೈಮು, ಎಂಟು ತಿಂಗಳ ಟೈಮು. ಈಗ ಎಂಥದ್ದು ಪಾರ್ಲಿಮೆಂಟ್ ಎಲೆಕ್ಷನ್ ಗಡುವು ಕೊಟ್ಟವ್ರೆ. ಯಾವುದೇ ಸತ್ಯ ಇಲ್ಲ. ಬಿ ಜೆ ಪಿ ಅವರೆಲ್ಲ ಹೇಳ್ತಾ ಇರೋದು ಅಪ್ಪಟವಾದ ಸುಳ್ಳು, ಅಪ್ಪಟವಾದ ಸುಳ್ಳು.
ಸರ್, ನಿಗಮ ಪಾರ್ಲಿಮೆಂಟ್ ಎಲೆಕ್ಷನ್ ಸರ್.